ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಈಕೋ ಎಷ್ಟು ಮಾಡಲ್ ಇದು ಗಾಡಿ ಕಳ್ಸ್ಕೊಟ್ಟಿರೋದು?
ಇಪ್ಪತ್ತೊಂದು sir.
Maruti Suzuki Eeco twenty one.
ಹಾಂ.
Owner?
Owner ಏನಣ್ಣ?
ಓನರ್ ಎಷ್ಟಾಗಿದ್ದಾರೆ?
ನಾನು ಸೆಕೆಂಡ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ನಿಮಗೆ?
ಹಾಂ.
ಲೋನ್
ಸ್ವಲ್ಪ ಜೋರಾಗಿ ಹೇಳಿ ಸರ್, ಕೇಳಲ್ಲ.
ಲೋನ್ ಏನಾರು ಆಯ್ತಾ ಅಂದೆ.
ಹಾಂ.
ಲೋನ್ ಇದೆಯಾ?
ಹಾಂ, ಹೇಳಿ.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ, ಹೆಂಗೆ ಮಾಡ್ತೀರಾ?
ಹಾಂ.
ಕ್ಲಿಯರ್ ಮಾಡ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅಂದೆ.
ಲೋನ್ ಇಲ್ಲ, ಲೋನ್ ಇಲ್ಲ.
ಲೋನ್ ಇಲ್ಲ.
ಲೋನ್ ಗೀನ್ ಏನಿಲ್ಲ. ಸಿ ಎನ್ ಜಿ ಇದೆ.
ಸಿ ಎನ್ ಜಿನಾ?
ಹಾಂ, ಸಿ ಎನ್ ಜಿ ಇದೆ. ಐವತ್ತು ಸಾವಿರ ಕಿಲೋಮೀಟರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಆಯ್ತಾ?
ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಇನ್ಸೂರೆನ್ಸ್ ಎಲ್ಲ.
ಎಷ್ಟು ಸೀಟರ್ ಗಾಡಿ ಇದು?
ಎಫ್ ಸಿ ಅದು five seater.
Five seater.
A C ಇದೆ.
C N G plus petrol ಎರಡೂನಾ?
ಹಾಂ, ಪೆಟ್ರೋಲು, ಸಿ ಎನ್ ಜಿ.
ಎಷ್ಟು ಕೊಡ್ತಿದೆ ಮೈಲೇಜ್ ಎರಡರಿಂದ?
ಅದು ಮೈಲೇಜ್ ಇಪ್ಪತ್ತೈದು ಕೊಡುತ್ತಾ ಸಿ ಎನ್ ಜಿ.
ಇಪ್ಪತ್ತೈದು.
ಹಾಂ, ನಾವು ಪೆಟ್ರೋಲಾಗೇನು ಜಾಸ್ತಿ ಓಡಿಸಿಲ್ಲ.
ಹ್ಞೂ ಹ್ಞೂ ಹೌದಾ?
ಸಿ ಎನ್ ಜಿಗೆ ಓಡಿಸ್ತಿರೋದು. ಹಾಂ.
ಎಲ್ಲೋ ಬೋರ್ಡಲ್ಲ ಇದು?
ಹಾಂ.
ಎಲ್ಲೋ ಬೋರ್ಡ್ ಗಾಡಿ?
ಹಾಂ, ಎಲ್ಲ ಬೋರ್ಡ್, ಎಲ್ಲ ಬೋರ್ಡ್.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಲೊಕೇಶನ್ನು ಸರ್ ಚಿತ್ರದುರ್ಗ ಜಿಲ್ಲೆ, ಹೊಸದುರ್ಗ.
ಹೊಸದುರ್ಗ.
ಹಾಂ.
ಟೈರ್ ಎಷ್ಟು ಪರ್ಸೆಂಟ್ ಇದೆ ಟೈರ್ಗಳು?
ಹಾಂ.
ಟೈರ್ಗಳು ಎಷ್ಟು ಪರ್ಸೆಂಟ್ ಇದೆ ಅಂದೆ.
ಟೈರ್ ಎಲ್ಲ ಹೊಸವಿದಾವೆ ಎರಡು ಎರಡು ಒಂದು ಸ್ವಲ್ಪ ಒಂದು ಎಪ್ಪತ್ತು ಪರ್ಸೆಂಟ್ ಐತೆ. ಎರಡು ಹೊಸ ಹಾಕ್ಸಿದ್ದೀನಿ ಒಂದು ತಿಂಗಳಾಯ್ತು. ಹಾಂ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ರೇಟಾ?
ಡೆಂಟು ಕ್ರಾಚಸ್, ಗಾಡಿ ನೀಟಾಗಿದೆಯಾ ಬಾಡಿ ನೀನು?
ಹಾಂ, ಎಲ್ಲ ಕರೆಕ್ಟ್ ಐತೆ, ಏನಿಲ್ಲ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ನಾಲ್ಕೂವರೆ ಲಕ್ಷ.
ನಾಲ್ಕೂವರೆ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀವಿ.
ನಾಲ್ಕೂವರೆ, ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ.
ಹ್ಞೂ, ಲೊಕೇಶನ್ ಎಲ್ಲಂದ್ರೆ?
ಚಿತ್ರದುರ್ಗ ಜಿಲ್ಲೆ, ಹೊಸದುರ್ಗ, ಹೊಸದುರ್ಗ.
ನಾಲ್ಕೂವರೆ. ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರಿ. ಹಾಂ ಸರಿ.